ನಿಮಿಗೂ ಈಗ ನಮ್ಮ ಮಾಜಿ ಪ್ರಧಾನಿಗಳಾದ ದೇವೇಗೌಡರು ಸರ್ ಹಾಗೂ ನಿಮಗೆ ಮಾವನವರು ಅವರು.
ಹೌದು.
ಈಗ ರಾಜಕೀಯ ಬಂದ ನಂತರ ನಿಮ್ಮ ಒಡನಾಟ ಯಾವ ರೀತಿಯಾಗಿದೆ ಸರ್? ಅಥವಾ ನಿಮ್ಮ ಮಾತುಕತೆ, ನಿಮಗೇನಾದರೂ ವಿಶೇಷವಾಗಿ ಟಿಪ್ಸ್ ಕೊಡ್ತಾರ ಅವರು?
ಇಲ್ಲ, ನಾನು ಯಾಕೆಂದರೆ ಈಗ ಮೊನ್ನೆ ಪಾರ್ಲಿಮೆಂಟ್ ಸೆಷನ್ ಇತ್ತು, ಅವರು 10:30ಗೆ ಅವರು ಎಷ್ಟು ಶಿಸ್ತಿದೆ ಅಂದರೆ, ಅಲ್ಲಿ ಪಾರ್ಲಿಮೆಂಟ್ ಭವನದಲ್ಲಿ ಏನಿದೆ, ಒಂದು ಕಡೆ ರಾಜ್ಯಸಭೆಗೆ ಎಂಟ್ರೆನ್ಸ್ ಇದೆ, ಇನ್ನೊಂದು ಕಡೆಗೆ ಒಳಗಡೆ ಹೋದ್ಮೇಲೆ ಲೋಕಸಭೆಗಿದೆ.
ಹೌದು. ಹಾಂ ಹಾಂ
ಸೊ ಈಗ ನಾನು ಕರ್ನಾಟಕ ಭವನಲ್ಲಿ ಉಳ್ಕೊಂಡಿದ್ದೆ. ಸೊ ಅವರು ಮನೆ, ಅವ್ರಿಗೆ ಮನೆಯಲ್ಲಿ ಇದ್ದರು ಅವರು, ವ್ಯವಸ್ಥೆ ಇದೆ, ಮೊದಲಿಂದಲೂ ಇದೆ ಅವ್ರಿಗೆ.
ವ್ಯವಸ್ಥೆ ಇದೆ. ಹೌದು. ಹಾಂ
ಸಫ್ದರ್ಜಂಗ್ 5 ಅಂತ ಅದು ಮನೆ ನಂಬರು.
ಹಾಂ ಹಾಂ
10:30ಗೆ ನೀವು ಗಡಿಯಾರ ನೋಡೋಗೇ ಇಲ್ಲ, 10:30ಗೆ ಅವ್ರ ಕಾರಲ್ಲಿ ಕೂತಿರ್ತಾರೆ ಅವರು. ಯಾಕೆ 11 ಗಂಟೆಗೆ ರಾಜ್ಯಸಭಾ ಮತ್ತು ಲೋಕಸಭಾ ಶುರುವಾಗುತ್ತೆ.
ಹಾಂ
ಸೊ ಆ ಶಿಸ್ತು ನಿಜವಾಗ್ಲೂ ಅದರಿಂದ ಕಲಿಬೇಕು ನಾವು.
ಹಾಂ
ನಂತರ ನಾಳೆ ಅವ್ರದ್ದು ಏನಾದರೂ ಒಂದು ಸಬ್ಜೆಕ್ಟ್ ಇದ್ದರೆ, ಯಾವುದಾದ್ರೂ ಮಾತಾಡೋ ವಿಚಾರ ಇದ್ದರೆ, ಸೊ ನಾನು ಮೊನ್ನೆ ದೆಹಲಿಗೆ ಹೋದಾಗ ನೋಡಿದೆ ನಾನು, ಯಾಕೆಂದರೆ 10:30ಗೆ ನಾನು ಹೋಗ್ತಾ ಇದ್ದೆ ಅವ್ರ ಜೊತೆನೇ ಪಾರ್ಲಿಮೆಂಟ್ ಹೋಗೋಣ ಅಂತ. ಯಾಕೆಂದರೆ ಇನ್ನೂ ನನಗೆ ನಮ್ಮ ಕಾರ್ಗೆ ಪಾಸ್ ಬಂದಿರಲಿಲ್ಲ, ಅವ್ರ ಕಾರಲ್ಲೇ ಹೋಗೋಣ ಅಂತ ಹೋಗ್ತಾ ಇದ್ದೆ. ಸೊ ನಾನು ಹೋದರೆ ಅವರು ಓದ್ತಾ ಇದ್ದಾರೆ, ಸಬ್ಜೆಕ್ಟು ಓದ್ತಾ ಇದ್ದಾರೆ.
ಹ್ಞೂ
ಆಮೇಲೆ ಅವರ PA ಹೇಳಿದರು, ಇಲ್ಲ ರಾತ್ರಿನೂ ತುಂಬ ಮಧ್ಯರಾತ್ರಿ ತನಕ ಓದ್ತಾ ಇದ್ರು ಹಾಗೆ ಹೀಗೆ ಅಂತ ಈಗಲೂ.
ಈಗಲೂ? ಓಹೋ.
ನಂತರ ಅವರ ಅನುಭವವನ್ನು ನಾನು ತಿಳ್ಕೊಂಡಿದ್ದೀನಿ.
ಹಾಂ
ಯಾವ ರೀತಿ ಆ ಪಾರ್ಲಿಮೆಂಟ್ರಿ ಡಿಸಿಪ್ಲಿನ್ ಇದೆಯಲ್ಲ ಅವ್ರದ್ದು, ಅದ್ಭುತ. Is a unique person.
ಹಾಂ okay.
I don't think ಅವರನ್ನು ಮ್ಯಾಚ್ ಮಾಡತಕ್ಕಂಥ ರಾಜಕಾರಣಿ ನಮ್ಮ ರಾಜ್ಯದಲ್ಲಿಲ್ಲ ಮಾತ್ರ.
ಓಕೆ.
ಉತ್ಪ್ರೇಕ್ಷೆ ಅಲ್ಲ.
ಹೌದೌದು. ಹಾಂ
ಅವರು ಎಕನಾಮಿಕ್ಸ್ ಬಗ್ಗೆ ಕೇಳಿ, ಅಗ್ರಿಕಲ್ಚರ್ ಬಗ್ಗೆ ಕೇಳಿ, ಅಥವಾ ನೀವು ಇರಿಗೇಷನ್ ಬಗ್ಗೆ ಗೊತ್ತೇ ಇದೆ, ಅಥವಾ ಎಕ್ಸ್ಟರ್ನಲ್ ಅಫೇರ್ಸ್ ಕೇಳಿ, ಎಲ್ಲ ಗೊತ್ತಿದೆ. ಆಮೇಲೆ ಅವರಿಗೆ ಪಾರ್ಲಿಮೆಂಟ್ ಭವನದಲ್ಲಿ ಸಿಗತಕ್ಕಂಥ ಗೌರವ ಅದ್ಭುತ. ಎಲ್ಲರೂ ಬೇರೆ ಬೇರೆ ಪಕ್ಷದವರೆಲ್ಲ.
ಹ್ಞೂ ಹ್ಞೂ
ಸೊ ಅದರಿಂದ ನೋಡಿ, ಒಬ್ಬ ವ್ಯಕ್ತಿಗೆ ಅವರ ಸಾಧನೆ ಇದ್ದರೆ, ಸರಳತೆ ಇದ್ದರೆ ಗೌರವ ಸಿಗುತ್ತೆ. ಅದಕ್ಕೆ ಬದುಕು ಅಂದರೆ ಏನು? ನನ್ನ ಅರ್ಥದಲ್ಲಿ ಬದುಕು ಅಂದರೆ ಸಂಪತ್ತಿನಲ್ಲಿ ಸರಳತೆ ಇರಬೇಕಂತೆ, ಮತ್ತು ಅಧಿಕಾರದಲ್ಲಿ ಸೌಜನ್ಯತೆ ಇರಬೇಕಂತೆ, ಕೋಪದಲ್ಲಿ ಮೌನ ಇರಬೇಕಂತೆ.
ಓ
ಸೊ ಆವಾಗ ಅದೇ ನಿಜವಾದಂಥ ಬದುಕು. ಸೊ ಯಾವಾಗಲೂ ಅಷ್ಟೇ. ಸೊ ಅನಂತರ ಈ ರೀತಿ ನನಗೆ ಹಲವಾರು ಉದಾಹರಣೆಗಳನ್ನು ಹೇಳ್ತಾರೆ ಅವ್ರು, ಯಾವ ರೀತಿ ನಾನು ಕೆಲಸ ಮಾಡಿದ್ದೆ, ಈಗ ಮುಖ್ಯಮಂತ್ರಿಯಾಗಿ ಯಾವ ರೀತಿ ಕೆಲಸ ಮಾಡಿದೆ. ಇವತ್ತು ಆಲ್ಮಟ್ಟಿ ಜಲಾಶಯಕ್ಕೆ ಅವರು ಪ್ರಧಾನಮಂತ್ರಿ ಆಗಿದ್ದಂಥ ಸಂದರ್ಭದಲ್ಲಿ ಒಂದು ಹೊಸ ಯೋಜನೆಯನ್ನು ಹುಟ್ಟಾಕ್ತಾರೆ, ಆಕ್ಸಲರೇಟೆಡ್ ಇರಿಗೇಷನ್ ಸ್ಕೀಮ್ ಅಂತ. ಆ ಆಕ್ಸಲರೇಟೆಡ್ ಇರಿಗೇಷನ್ ಸ್ಕೀಮಲ್ಲಿ ಏನಪ್ಪ ಅಂದರೆ, ರಾಜ್ಯ ಮಟ್ಟದ ಜಲಾಶಯಗಳಿಗೆ, ನೀರಾವರಿ ಯೋಜನೆಗಳಿಗೆ ಕೇಂದ್ರದ ಅನುದಾನ ಕೊಡುವಂಥದ್ದು ಹುಟ್ಟಾಕಿದ್ದೀವರು.
ಓ ಓ
ಅದರಿಂದ ಇದುವರೆಗೆ ಆಲ್ಮಟ್ಟಿ ಜಲಾಶಯಕ್ಕೆ 18,000 ಕೋಟಿ ಹರಿದು ಬಂದಿದೆ. ಸೊ ಈ ರೀತಿ ಹೊಸ ಚಿಂತನೆ. ನಂತರ ಈ ರಿಹ್ಯಾಬಿಲಿಟೇಷನ್ ಆಗುತ್ತೆ. ಈಗ ಡ್ಯಾಮ್ ಕಟ್ಟಬೇಕಾದ್ರೆ ನೀವು ಮುಳುಗಡೆ ಆದ ಪ್ರದೇಶ, ಈಗ ಬಾಗಲಕೋಟೆ ಒಂದು ಹೊಸ ಬಾಗಲಕೋಟೆಯನ್ನೇ ಪಟ್ಟಣ ನಿರ್ಮಾಣ ಮಾಡಿದರು.
ಹೌದು, ನಿರ್ಮಾಣ ಆಯ್ತು.
ಅದಕ್ಕೆ ವರ್ಲ್ಡ್ ಬ್ಯಾಂಕ್ ಲೋನ್ ಎಲ್ಲ ಬೇಕಿತ್ತು. ಅದಕ್ಕೆ ದೇವೇಗೌಡ ಮಾಡೆಲ್ ಅಂತಲೇ ವರ್ಲ್ಡ್ ಬ್ಯಾಂಕಲ್ಲಿ ಉಲ್ಲೇಖ ಆಗಿದೆ.
ಓಹೋ,
ಅದನ್ನು ಎಲ್ಲ ಥರ್ಡ್ ವರ್ಲ್ಡ್ ಕಂಟ್ರೀಸನ್ನು ಫಾಲೋ ಮಾಡೋಂಥದ್ದು. ಸೊ ಹೀಗಾಗಿ ಅವರ ಡಿಸಿಪ್ಲಿನ್, ಶಿಸ್ತು, ಯಾವ ರೀತಿ ತಯಾರಿಕೆ. ಈಗ 92ನೇ ವರ್ಷದಲ್ಲಿ ಅವರು ಸುಮಾರು ಮಧ್ಯರಾತ್ರಿ ತನಕ ಓದ್ತಾ ಇದ್ರು, ಬೆಳಿಗ್ಗೆ ನಾನು ಮಾತಾಡಬೇಕು ಅಂತ.
ಸೆಷನ್ಗೆ. ಹೌದು, ಹಾಂ
ನನಗೆ ಸುಧಾಮೂರ್ತಿಯವರು ಹೇಳಿದರು, ಸುಧಾಮೂರ್ತಿಯವರು ಮಾತಾಡಿದರು ಪಾರ್ಲಿಮೆಂಟಲ್ಲಿ, ಒಂದು ಅದ್ಭುತವಾದಂಥ ವಿಚಾರನೇ ಹೇಳಿದರು.
ಹಾಂ, ಹೌದು ಹೌದು
ನಾನು ಕೂಡ ನನ್ನ ಸ್ಪೀಚಲ್ಲಿ ಪಾರ್ಲಿಮೆಂಟಲ್ಲಿ ನಾನು ಕೂಡ ಅದಕ್ಕೆ ಧ್ವನಿಗೂಡಿಸ್ದೆ. ಅಂದರೆ ಇವತ್ತು ಸರ್ವೈಕಲ್ ಕ್ಯಾನ್ಸರ್ ಏನಿದೆ ಅದು ಹೆಂಗಸರಲ್ಲಿ ಬಹಳ ಜಾಸ್ತಿ ಆಗ್ತಿದೆ ಇತ್ತೀಚಿನ ದಿನಗಳಲ್ಲಿ.
ಹೌದು.
ಅದರಿಂದ ನಮ್ಮ ಹೈಸ್ಕೂಲ್ ಓದುವಂಥ ಹೆಣ್ಣು ಮಕ್ಕಳಿಗೆ ವ್ಯಾಕ್ಸಿನ್ ಕೊಡಬೇಕು, ಸರ್ವೈಕಲ್ ಕ್ಯಾನ್ಸರ್ಗೆ ಪ್ರಿವೆನ್ಷನ್ಗೆ ವ್ಯಾಕ್ಸಿನ್ ಕೊಡಬೇಕು. ಅದು ನಮ್ಮ ನ್ಯಾಷನಲ್ ಇಮ್ಯುನೈಸೇಷನ್ ಪ್ರೋಗ್ರಾಮ್ ಅಡಿಯಲ್ಲೇ ಬರಬೇಕದು.
ಓ,
ಸೊ ಅವರು ಹೇಳಿದ ಸುಧಾಮೂರ್ತಿಯವರು, ಏನು ದೇವೇಗೌಡರು ಎಷ್ಟು ಆ್ಯಕ್ಟಿವ್ ಆಗಿ ರಾಜ್ಯಸಭೆಯಲ್ಲಿ ಮಾತಾಡ್ತಾರೆ, ಕರೆಕ್ಟಾಗಿ 10:50ಕ್ಕೆ ಕೂತಿರ್ತಾರೆ ಅಲ್ಲಿ ನಿಮ್ಮ ಮಾವನವರು ಅಂತ ಹೇಳಿದರು.
ಹಾಂ ಹಾಂ, ಅವರು ನೋಟಿಸ್ ಮಾಡಿದ್ದಾರೆ.
ಸೊ ಅದರಿಂದ ನಾವು ಕಲಿಯೋದು ತುಂಬ ಇದೆ.
ಹೌದು ಹೌದು
ಸೊ ಅದರಿಂದ ಅಂದರೆ ನಾವು ಯಾವಾಗಲೂ ಅಷ್ಟೇ ಒಂದು ನನ್ನ ಅರ್ಥದಲ್ಲಿ ನೋಡಿ, ಸಂಪತ್ತಿಗೆ ಬೆಲೆ ಕಟ್ಬೋದು, ಸರಳತೆಗೆ ಬೆಲೆ ಕಟ್ಟೋಕ್ಕಾಗೋದಿಲ್ಲ. ಒಬ್ಬ ವ್ಯಕ್ತಿ ನಿವೃತ್ತಿ ಆದಮೇಲೆ ಸಮಾಜದಲ್ಲಿ ಅವನಿಗೆ ಗೌರವ ಸಿಗ್ತಾ ಇದೆ ಅಂದರೆ ಅವನು ಅವನ ವೃತ್ತಿಯಲ್ಲಿದ್ದಾಗ, ಸರ್ವೀಸಲ್ಲಿದ್ದಾಗ ಒಳ್ಳೆ ಕೆಲಸ ಮಾಡಿದ್ದಾನೆ ಅಂತ ಅರ್ಥ. That is the best way of assessing your service and your achievements.
ಹೌದು ಹೌದು, correct. ಹೌದು ಸರ್, ಹೌದು.
ಯಾಕೆಂದರೆ ನೀವು ಸರ್ವೀಸಲ್ಲಿದ್ದಾಗ ನಿಮಗೆ ಅವ್ರಿಗೆ ಇಷ್ಟು
ಎಲ್ಲರೂ ಗೌರವ ಕೊಡೋದು ಸಹಜ ಇರುತ್ತೆ, ಸಹಜ ಇರುತ್ತೆ.
ಸಹಜ ಇರುತ್ತೆ.
ಹೌದು
ರಿಟೈರ್ಮೆಂಟ್ ಆದಮೇಲೆ ಸೊ ನಂದು ಯಾವಾಗಲೂ ಅಷ್ಟೇ. ಈಗ ನೋಡಿ, ಕೆಲವರೆಲ್ಲ ಫೇರ್ವೆಲ್ ಬೀಳ್ಕೊಡುಗೆ ದಿನ ಕೆಲವು ಅಧಿಕಾರಿಗಳು ಭಾಷಣ ಮಾಡ್ತಾರೆ. ಈಗ ಮುಂದೆ ಬರುವವರು ಈ ಕೆಲಸ ಮಾಡಬೇಕು, ಮುಂದೆ ಬರುವವರು ಈ ರೀತಿ ಪ್ರಗತಿ ಸಾಧಿಸಬೇಕು. ಬಟ್ ಅದು ಆ ರೀತಿ ಹೇಳೋದು ನನಗಿಷ್ಟ ಇಲ್ಲ. ನಾವಿದ್ದಾಗಲೇ ಅವೆಲ್ಲ ಮಾಡಿ ಹೋಗಬೇಕು.
ಹೌದು ಹೌದು ಸರ್, ಮಾಡಬೇಕು.
ನೀವಿದ್ದಾಗಲೇ ಮಾಡಬೇಕು, ಹೌದಲ್ಲ ಅದು?
ಹೌದು ಸರ್, ಅವರಿದ್ದಾಗ ಮಾಡಿದಾಗ ಅವರಿಗೆ ಹೆಚ್ಚು ಮಾಡುವಂಥ ಕೆಲಸವೇ ಇರುವುದಿಲ್ಲ,
ಸೊ ಅಲ್ಲ ಅಲ್ಲ ಅಂದರೆ ನೀವು ಮಾಡದೇ ಇದ್ದದ್ದನ್ನು ನೆಕ್ಸ್ಟ್ ಬರೋರು ಮಾಡಬೇಕು ಅಂತ ಹೇಳಿದರೆ that means you are not efficient.
ಮಾಡಿಲ್ಲ ಅಂತೇಳಿ.
ಹೌದು, ನೀವೇ ಹೇಳ್ತಾ ಇದ್ದೀರಾ I was not efficient ಅಂತ.
ಹೌದು ಹೌದು, correct. ಹೌದು ಸರ್, ಹೌದು,
ಸೊ ಆ ರೀತಿ ಕೆಲಸ ಮಾಡಬೇಕು. ಸಕಾರಾತ್ಮಕ ಭಾವನೆ ಬಹಳ ಮುಖ್ಯವಾದದ್ದು. ಯಾಕೆ ನೋಡಿ, ನಕಾರಾತ್ಮಕ ಭಾವನೆ ಇದೆಯಲ್ಲ, ಈಗ ನಾನು ಇದನ್ನು ಹಲವಾರು ಬಾರಿ ಹೇಳಿದ್ದೇನೆ, ಈ ನೆಗೆಟಿವ್ ಆ್ಯಟಿಟ್ಯೂಡ್ ಇದ್ದವರು ಇವಾಗ ಭಯೋತ್ಪಾದನೆ ಅಂತ ಹೇಳ್ತೀವಿ ನಾವು. ಭಯೋತ್ಪಾದಕರು ಏನು, ಒಂದು 20 ಜನ ಸಾಯಿಸ್ಬೋದು, ಒಂದು 50 ಜನ ಸಾಯಿಸ್ಬೋದು. ಆದರೆ ಈ ನಕಾರಾತ್ಮಕ ಭಾವನೆ ಇರೋರು ಇಡೀ ಸಮಾಜವನ್ನು ಸಾಯಿಸ್ತಾರೆ, ಇಡೀ ವ್ಯವಸ್ಥೆಯನ್ನು ಸಾಯಿಸ್ತಾರೆ.
ಸಾಯಿಸ್ತಾರೆ. ಹೌದು ಹೌದು ಸರ್.
ಅದರಿಂದ ನಕಾರಾತ್ಮಕ ಭಾವನೆ ಉಳ್ಳಂಥ ಮನುಷ್ಯರನ್ನ ನಾವು ಏನು ಕರಿಬೇಕು ಅಂದರೆ ಅವರು ಎಲ್ಲ ಸಾಮಾಜಿಕ ಭಯೋತ್ಪಾದಕರು ಅಂತ ಕರಿಬೇಕು.
ಇಷ್ಟೊತ್ತು ನಮ್ಮೊಟ್ಟಿಗೆ ಈ ವಿಶೇಷವಾದ ಒಂದು ಮಾತುಕತೆಯಲ್ಲಿ ಭಾಗವಹಿಸಿದ್ರಿ ಸರ್. ಜನರಿಗೆ ಅತ್ಯಂತ ಅದ್ಭುತವಾದ ಸ್ಫೂರ್ತಿಯನ್ನು ತುಂಬಿದ್ರಿ. ಇನ್ನಷ್ಟು ಮತ್ತಷ್ಟು ಸದಾ ಎಲ್ಲ ಕಡೆ ಸ್ಫೂರ್ತಿಯನ್ನು ತುಂಬ್ತಾ ಇರಿ ಅಂತ ಹೇಳ್ತಾ, ಇನ್ನಷ್ಟು ನಿಮಗೆ ಅವಕಾಶಗಳು ಹುಡ್ಕೊಂಡು ಬಂದು ಈಗ ಹೇಗೂ ಒಳ್ಳೆಯ ರೀತಿಯಲ್ಲಿ ಕ್ರಿಯೇಟಿವ್ ಆಗಿ ಕೆಲಸ ಮಾಡುವವರಿಗೆ ಹೇಗೂ ಮೋದಿಜಿಯವರು ವಿಶೇಷವಾದ ಸ್ಥಾನಮಾನಗಳನ್ನು ಕೊಡ್ತಾ ಇದ್ದಾರೆ, ಗುರುತಿಸ್ತಾ ಇದ್ದಾರೆ. ಆ ನಿಟ್ಟಿನಲ್ಲೂ ಮುಂದೆ ನಿಮಗೆ ಒಳ್ಳೆಯ ರೀತಿಯಲ್ಲಿ ಸಿಕ್ಕಿ ಒಂದು ಭಾರತದಲ್ಲಿ ಒಂದು ಒಳ್ಳೆಯ ರೀತಿ ರೆವಲ್ಯೂಷನ್ ಆಗಲಿ ಅಂತೇಳಿ ಒಂದು ಆಶಿಸ್ತಾ ನಮ್ಮ ಈ ಕಾರ್ಯಕ್ರಮಕ್ಕೆ ಬಂದಿದ್ದೀರಿ ಸರ್. ವಿಶೇಷವಾದ ಧನ್ಯವಾದಗಳು. ನಮಸ್ತೆ.
ನಮಸ್ಕಾರ. ನಮಸ್ಕಾರ.